Mercy Dreamland.
Hi ಮಕ್ಕಳೇ, ನಾನು ಮರ್ಸಿ. ನಮ್ಮ ಮನರಂಜನೆಯ ತರಗತಿಗೆ ಸುಸ್ವಾಗತ. ಒಂದು ಅದ್ಭುತ ಪಾಠವನ್ನು ಹೊಂದಿರುವ ರೋಮಾಂಚಕ ಕಥೆಯಿಂದ ಪ್ರಾರಂಭಿಸೋಣ.
Story, story! Story, story!
ಸಿಂಹ ಮತ್ತು ಇಲಿ. ಒಂದಾನೊಂದು ಕಾಲದಲ್ಲಿ ದಟ್ಟವಾದ ಕಾಡಲ್ಲಿ ಲಿಯೋ ಎಂಬ ಪ್ರಬಲ ಸಿಂಹ ವಾಸಿಸುತ್ತಿತ್ತು. ಲಿಯೋ ಕಾಡಿನ ರಾಜನಾಗಿದ್ದನು ಮತ್ತು ಎಲ್ಲಾ ಪ್ರಾಣಿಗಳು ಅವನನ್ನು ಗೌರವಿಸಿದವು. ಒಂದು ದಿನ ಲಿಯೋ ಮರದ ಕೆಳಗೆ ಮಲಗಿದ್ದಾಗ ಮಿನೋ ಎಂಬ ಪುಟ್ಟ ಇಲಿಯು ಸಿಂಹದ ಸುತ್ತಲೂ ಆಟವಾಡುತ್ತಿತ್ತು ಮತ್ತು ಆಕಸ್ಮಿಕವಾಗಿ ಅವನ ಪಂಜದ ಮೇಲೆ ಓಡಿತು. ಲಿಯೋ ಗರ್ಜನೆಯಿಂದ ಎಚ್ಚರಗೊಂಡು ಮಿನೋನನ್ನು ತನ್ನ ಶಕ್ತಿಯುತ ಪಂಜದಲ್ಲಿ ಹಿಡಿದನು. ಮಿನೋ ಭಯದಿಂದ ನಡುಗಿ ಕರುಣೆಗಾಗಿ ಬೇಡಿಕೊಂಡಿತು. ದಯವಿಟ್ಟು ಮೈಟಿ ಲಿಯೋ, ನನ್ನ ಜೀವವನ್ನು ಉಳಿಸಿ. ಒಂದು ದಿನ ನಾನು ನಿಮಗೆ ಸಹಾಯ ಮಾಡಬಹುದು ಎಂದನು ಮಿನೋ. ಸಣ್ಣ ಇಲಿ ತನಗೆ ಸಹಾಯ ಮಾಡುವ ಆಲೋಚನೆಯಿಂದ ಲಿಯೋ ನಕ್ಕನು, ಆದರೆ ಮಿನೋನನ್ನು ಹೋಗಲು ಬಿಡಲು ನಿರ್ಧರಿಸಿದ. ನೀನು ಸ್ವತಂತ್ರವಾಗಿ ಹೋಗು. ಮುಂದಿನ ಬಾರಿ ಜಾಗರೂಕರಾಗಿರು. ಮಿನೋ ಲಿಯೋಗೆ ಧನ್ಯವಾದ ಹೇಳಿ ಬೇಗನೆ ಓಡಿತು. ಕೆಲವು ದಿನಗಳ ನಂತರ ಲಿಯೋ ಕಾಡಿನಲ್ಲಿ ತಿರುಗುತ್ತಿದ್ದಾಗ ಬೇಟೆಗಾರನ ಬಲೆಗೆ ಸಿಕ್ಕಿಬಿದ್ದ. ಸಿಂಹ ಬಲೆಯಿಂದ ತೆರೆಯಲು ತುಂಬಾ ಪ್ರಯತ್ನಿಸಿತು, ಆದರೆ ಎಷ್ಟು ಪ್ರಯತ್ನಿಸಿದರೂ ಬಿಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಸಹಾಯಕ್ಕಾಗಿ ಜೋರಾಗಿ ಗರ್ಜಿಸಿತು. ಯಾರಾದರೂ ತನ್ನ ಮಾತುಗಳನ್ನು ಕೇಳುತ್ತಾರೆ ಮತ್ತು ಸಹಾಯಕ್ಕಾಗಿ ಬರುತ್ತಾರೆ ಎಂದು ಭಾವಿಸಿದನು. ಮಿನೋ ಲಿಯೋನ ಗರ್ಜನೆ ಕೇಳಿ ಅದು ಸ್ನೇಹಪರ ಧ್ವನಿ ಎಂದು ಗುರುತಿಸಿತು. ಮಿನೋ ಲಿಯೋನ ಸಹಾಯಕ್ಕೆ ಧಾವಿಸಿದ. ಲಿಯೋ ಪರಿಸ್ಥಿತಿಯನ್ನು ವಿವರಿಸಿ ಸಹಾಯ ಮಾಡಲು ಮಿನೋವನ್ನು ಕೇಳಿತು. ಲಿಯೋನ ದಯೆಯನ್ನು ನೆನಪಿಸಿಕೊಳ್ಳುತ್ತಾ ಮಿನೋ ಬಲೆಯ ಹಗ್ಗವನ್ನು ಕತ್ತರಿಸಲು ಮೆಲ್ಲಗೆ ಪ್ರಾರಂಭಿಸಿತು. ಹೆಚ್ಚಿನ ಪ್ರಯತ್ನದಿಂದ ಮಿನೋ ಲಿಯೋನನ್ನು ಬಲೆಯಿಂದ ಮುಕ್ತಗೊಳಿಸಲು ಯಶಸ್ವಿಯಾಯಿತು. ತನ್ನ ಜೀವವನ್ನು ಉಳಿಸಿದ್ದಕ್ಕಾಗಿ ಲಿಯೋ ಮಿನೋಗೆ ಕೃತಜ್ಞನಾಗಿದ್ದನು. ಚಿಕ್ಕ ಜೀವಿಗಳು ಸಹ ದೊಡ್ಡ ಸಹಾಯ ಮಾಡಬಹುದು ಎಂದು ಅರಿತುಕೊಂಡ. ಆ ದಿನದಿಂದ ಲಿಯೋ ಮತ್ತು ಮಿನೋ ಉತ್ತಮ ಸ್ನೇಹಿತರಾದರು ಮತ್ತು ಲಿಯೋ ಯಾವಾಗಲೂ ಇತರರಿಗೆ ದಯೆ ತೋರುವುದನ್ನು ನೆನಪಿನಲ್ಲಿ ಇಟ್ಟುಕೊಂಡಿತು. ಮಕ್ಕಳೇ, ಇದು ಸಿಂಹ ಮತ್ತು ಇಲಿಯ ಕತೆ. ಇಂದಿನ ಕಥೆಯಿಂದ ನೀವು ಏನು ಕಲಿತಿದ್ದೀರಿ?
Hello, Thomas, and be kind.
ಹೌದು ಮಕ್ಕಳೇ, ದಯೆಯ ಯಾವುದೇ ಕಾರ್ಯ ಎಷ್ಟೇ ಚಿಕ್ಕದಾಗಿದ್ದರೂ ಎಂದಿಗೂ ವ್ಯರ್ಥವಾಗುವುದಿಲ್ಲ.